ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೇವರಾದ ಪ್ರಾತಸ್ಮರಣೆ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತಕೋಟಿ ಪ್ರಣಾಮಗಾನ ಸಲ್ಲಿಸುತ್ತಾ, ಇವತ್ತಿನ ದಿನ ಸಿದ್ಧಾರೂಢರ ಚರಿತ್ರೆಯಲ್ಲಿ ಬರ್ತಕ್ಕಂಥ ಸಂತರ ಗರ್ವಭಂಗವನ್ನು ಮಾಡಿರ್ತಕ್ಕಂಥ ಸಂದರ್ಭವನ್ನು, ಸನ್ನಿವೇಶವನ್ನು ನೋಡೋಣ. ಆರೂಢರ ಒಂದು ಚರಿತ್ರೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಲೀಲೆಯು ಕೂಡ ಮಾನವನ ಕುಲಕೋಟಿ ಉದ್ಧಾರ ಮಾಡಲು, ಮಾನವನಿಗೂ ನರಜನ್ಮ ಸಾರ್ಥಕ ಮಾಡಿಕೊಳ್ಳಲು ಒಂದು ಸಂದೇಶವನ್ನು ತಿಳಿಸಿ ಹೇಳುತ್ತದೆ, ಸಾರಿ ಸಾರಿ ಹೇಳುತ್ತಲೇ ಬರುತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯವರಾದ ಇಬ್ಬರು ಸಂತರು ತಮ್ಮ ವಾರಕರಿಯ ಸಂಪ್ರದಾಯಕ್ಕನುಸಾರವಾಗಿ ಆಷಾಢ ಏಕಾದಶಿಯಂದು ನೆರವೇರಲಿರುವ ಪಂಢರಾಪುರದ ವಿಠ್ಠಲನ ಜಾತ್ರೆಗೆ ಹೋಗಿದ್ದರು. ಅಲ್ಲಿ ಅವರ ಗೋಪಾಳಕಾಲ ಮುಗಿಯುವವರೆಗೂ ಇದ್ದು ವಿಠ್ಠಲನ ಭಜನೆ ಕೀರ್ತನಾದಿ ಸೇವಾ ಕಾರ್ಯಗಳನ್ನು ಮುಗಿಸಿಕೊಂಡು ತಿರುಗಿ ಹೊರಟರು. ಬರುವಾಗ ದಾರಿಯಲ್ಲಿ ಹುಬ್ಬಳ್ಳಿ ನಗರವು ಹತ್ತಿತು. ಅಲ್ಲಿ ಅವರ ಪರಿಚಯದವನಾಗಿರ್ತಕ್ಕಂಥ ಒಬ್ಬರ ಪರಿಚಯಸ್ಥ ವ್ಯಕ್ತಿಯಾದ ರಾಮರಾಯನೆಂಬ ಒಬ್ಬ ಸದ್ಗೃಹಸ್ಥನು ವಾಸವಾಗಿದ್ದನು. ಆತನು ಸಾಧು ಸಂತರ ಬಗ್ಗೆ ಒಳ್ಳೆಯ ಭಾವನೆಯನ್ನು ಇಟ್ಕೊಂಡಿದ್ದನು. ಹೀಗಾಗಿ ಸಂತರು ಅಂದು ಹುಬ್ಬಳ್ಳಿಯಲ್ಲೇ ಉಳಿದು ಮರುದಿವಸ ತಮ್ಮ ಪ್ರಯಾಣವನ್ನು ಮುಂದುವರಿಸುವ ಉದ್ದೇಶದಿಂದ ರಾಮರಾಯನಿಗೆ ಮನೆಗೆ ಬಂದರು. ಸಂತ ಶಿರೋಮಣಿಗಳು ಅನಾಯಾಸವಾಗಿ ತನ್ನ ಮನೆಗೆ ಬಂದಿದ್ದನ್ನು ಕಂಡು ರಾಮರಾಯನಿಗೆ ಎಲ್ಲಿಲ್ಲದ ಸಂತೋಷ ಉಕ್ಕಿ ಹರಿಯಿತು. ಆತನು ಅವರನ್ನು ಸ್ವಪ್ ಸ್ವಪ್ನದಲ್ಲಿ ಸಿದ್ಧಾರೂಢ ಯತಿಗಳು ಕಾಣಿಸಿಕೊಂಡರು. ರಾಮರಾಯ, ಬೇಗ ಏಳು, ನನ್ನ ಪೂಜೆ ಮಾಡಿ ನಿನ್ನ ಮನ ಇಚ್ಛೆಯನ್ನು ಪೂರ್ಣ ಮಾಡಿಕೊ ಎಂದು ಹೇಳಿದರು. ರಾಮ ರಾಮರಾಯನು ಸ್ವಪ್ನದಲ್ಲಿಯೇ ಅವರ ಪಾದಪೂಜೆ ಮಾಡಿದನು. ಗುರುಗಳು, ನಾಳೆ ನಡೆಯುವ ಸಂತ ಭೋಜನಕ್ಕೆ ನಾನು ಬಂದೇ ಬರುತ್ತೇನೆ, ನೀನೇನು ವ್ಯಾಕುಲಗೊಳ್ಳಬೇಡ ಎಂದು ನುಡಿಯುತ್ತಾ ಫಲವೊಂದನ್ನು ಆಶೀರ್ವಾದ ರೂಪವಾಗಿ ಕೊಟ್ಟು ಅದೃಶ್ಯರಾದರು. ರಾಮರಾಯನಿಗೆ ತಟ್ಟನೆ ಎಚ್ಚರವಾಯಿತು. ಎದ್ದು ನೋಡಿದಾಗ ಯಾರೂ ಇರಲಿಲ್ಲ. ಗುರುಗಳು ಆಶೀರ್ವಾದ ರೂಪವಾಗಿ ಕೊಟ್ಟ ತೆಂಗಿನಕಾಯಿ ಮಾತ್ರ ಆತನ ಹಾಸಿಗೆಯಲ್ಲೇ ಇತ್ತು. ರಾಮರಾಯನಿಗೆ ವಿಸ್ಮಯ ಆನಂದವೂ ಕೂಡ ಏಕಕಾಲಕ್ಕೆ ಉದ್ಭವ ಆಯಿತು. ಮರುದಿವಸ ಹನ್ನೆರಡು ಗಂಟೆಯೊಳಗಾಗಿ ಅಡುಗೆ ಆಯಿತು. ಆಮಂತ್ರಿತ ಕೊಟ್ಟಿದ್ದ ಆಮಂತ್ರಣ ಯಾರಿಗೆ ಕೊಟ್ಟಿದ್ದ ಅವರೆಲ್ಲರೂ ಕೂಡ ಊಟಕ್ಕಾಗಿ ಬಂದು ಹಾಜರಾಗಿದ್ದರು. ಆ ಇಬ್ಬರು ಸನ್ಯಾಸಿಗಳು ಕೂಡ ಬಂದಿದ್ದರು. ಇಬ್ಬರ ಸನ್ಯಾಸಿಗಳಿಗೂ ಕೂಡ ಸ್ವಲ್ಪ ಎತ್ತರದಲ್ಲೇ ಮಣೆ ಹಾಕಿ ಎಲೆಗಳನ್ನು ಹಾಕಿ ಕುಳ್ಳಿಸಲಾಗಿತ್ತು. ಆಮಂತ್ರಿತರೆಲ್ಲರೂ ಸಾಲ ಮನೆಗಳಲ್ಲಿ ಕುಳಿತುಕೊಂಡರು. ಬಡಿಸುವ ಕೆಲಸ ಮುಗಿದ ತುಪ್ಪ ಹಾಕಿದಾಗ ರಾಮರಾಯರು ಪತ್ನಿ ಸಮೇತ ಮತ್ತೊಮ್ಮೆ ಸಂತರ ಪಾದಗಳಿಗೆ ನಮಸ್ಕರಿಸಿ, ಇನ್ನು ಊಟಕ್ಕೆ ಅನುಮತಿ ನೀಡಬಹುದೇ ಮಹಾರಾಜ ಎಂದು ಪ್ರಶ್ನೆ ಮಾಡಿದರು.
ಸಂತರು ತಮ್ಮ ನಿಯಮದ ಪ್ರಕಾರ ಮೊದಲು ತಮಗಾಗಿ ಬಡಿಸಿದ ಎಲೆಗಳನ್ನು ಪುಂಡಲೀಕ ವರದೆ ಹರಿವಿಠ್ಠಲ ಎಂಬ ಜಯಘೋಷದೊಂದಿಗೆ ವಿಠ್ಠಲನಿಗೆ ನೈವೇದ್ಯ ಮಾಡಿದರು. ನಂತರ ವೈದಿಕರು ರಾಮರಾಯರಿಗೆ ಏಕೋ ವಿಷ್ಣು ಮಂತ್ರ ಪಠಣದೊಂದಿಗೆ ಬ್ರಾಹ್ಮಣ ಪಂಕ್ತಿಯ ಮಧ್ಯದಲ್ಲೆಲ್ಲ ಗಂಧ ನೀರುಗಳನ್ನು ಸಿಂಪಡಿಸಿದರು. ಆಮೇಲೆ ಸಂತರು ಎಲ್ಲರೂ ಊಟಕ್ಕೆ ಪ್ರಾರಂಭಿಸಬಹುದೆಂದು ತಿಳಿಸಿ ತಾವು ಊಟ ಮಾಡತೊಡಗಿದರು. ಅಂದು ಪಾಯಸದಿಂದ ಮೊದಲು ಮಾಡಿಕೊಂಡ ಮೊಸರನ್ನದವರೆಗಿನ ಎಲ್ಲ ಅಡುಗೆಗಳು ಒಳ್ಳೆ ರುಚಿಕಟ್ಟಾಗಿದ್ದವು. ಹೀಗಾಗಿ ಆಮಂತ್ರಿತರೆಲ್ಲ ಭೇಷ್ ಭೇಷ್ ಎನ್ನುತ್ತಾ ತೃಪ್ತಿಯಿಂದ ಊಟ ಮಾಡತೊಡಗಿದ್ದರು. ಸಂತರು ಅಡುಗೆಯ ಮೆಚ್ಚುಗೆ ಸೂಚಿಸುತ್ತಾ ಒಳ್ಳೆಯ ಸಂಭ್ರಮದಿಂದ ಖೀರು, ಕರಿ ಗಡಬು, ಅಂಬೋಡ, ಕೋಸಂಬರಿ ಮುಂತಾದ ಖಾದ್ಯ ಪದಾರ್ಥಗಳನ್ನು ಮೆಲ್ಲುವುದರಲ್ಲಿ ಮೈಮರೆತಿದ್ದರು. ರಾಮರಾಯನು ಊಟ ಸಾವಕಾಶವಾಗಿ ಆಗಲಿ ಮಹಾರಾಜ್, ಯಾವುದಕ್ಕೂ ಬಿಡೆ ಮಾಡಿಕೊಳ್ಳಬೇಡಿರಿ ಎಂದು ಔಪಚಾರಿಕ ಮಾತುಗಳನ್ನಾಡುತ್ತಾ ಊಟಕ್ಕೆ ಕೂತ ಸಂತರಿಗೂ ಮುಖ್ಯ ಬ್ರಾಹ್ಮಣರಿಗೂ ಸೆಕೆಯಾಗದಿರಲೆಂದು ಬೀಸಣಿಕೆಯಿಂದ ಗಾಳಿ ಬೀಸುತ್ತಾ ಪಂಕ್ತಿಯೊಳಗೆ ಬಂದನು. ಈಗಿನ ಥರ ಆಗ ಫ್ಯಾನ್ ಇರಲಿಲ್ಲ. ಅಲ್ಲಿ ಆತನ ಕಣ್ಣುಗಳಿಗೆ ಒಂದು ಸೋಜಿಗದ ಸಂಗತಿ ಕಾದಿತ್ತು. ಆ ಇಬ್ಬರ ಸಂತರ ಮಧ್ಯದಲ್ಲಿರುವ ಒಂದು ಎಲೆಯ ಮೇಲೆ ಕುಳಿತು ಶ್ರೀ ಸಿದ್ಧಾರೂಢ ಗುರುಗಳು ಊಟ ಮಾಡತೊಡಗಿದ್ದರು. ಅದನ್ನು ಕಂಡು ರಾಮರಾಯನಿಗೆ ಆಶ್ಚರ್ಯವು ಮತ್ತು ಆನಂದಗಳು ಏಕಕಾಲಕ್ಕೆ ಉದ್ಭವವಾದವು. ಇಲ್ಲಿಯವರೆಗೂ ನನ್ನ ಕಣ್ಣಿಗೆ ಕಾಣದ ಸಿದ್ಧಾರೂಢರು ಈಗೆಲ್ಲಿಂದ ಬಂದು ಈ ಸಂತರ ಮಧ್ಯೆ ಎಲೆಯಲ್ಲಿ ಊಟಕ್ಕೆ ಕುಳಿತರು ಎಂಬುದು ಆತನಿಗೆ ಬಿಡಿಸಲಾರದ ಪ್ರಶ್ನೆಯಾಗಿತ್ತು. ಊಟ ಮುಗಿಯುತ್ತಾ ಬಂದಾಗ ಆ ಸಂತರು ಸಿದ್ಧಾರೂಢರು ತಮ್ಮ ಮಧ್ಯದಲ್ಲೇ ಊಟಕ್ಕೆ ಕುಳಿತಿರುವುದನ್ನು ಕಂಡು ದಂಗು ಬಡಿದವರಂತಾದರು. ಮಹಾತ್ಮರ ಬಗ್ಗೆ ಅಲ್ಪ ತರಹದ ವಿಚಾರ ಮಾಡಿದ್ದಕ್ಕಾಗಿ ಅವರು ಮನದಲ್ಲಿಯೇ ನೊಂದುಕೊಂಡರು. ಕೈ ತೊಳೆದುಕೊಂಡು ಬಂದು ಸಿದ್ಧಾರೂಢ ಯತಿಗಳ ಕ್ಷಮೆಯಾಚಿಸುವುದೆಂದು ನಿರ್ಧರಿಸಿದರು. ಊಟ ಮುಗಿಸಿ ಮೇಲೆದ್ದರು. ಆದರೆ ಅವರು ತಿರುಗಿ ಬಂದು ನೋಡುವಷ್ಟರಲ್ಲಿ ಯತಿಗಳು ಅದೃಶ್ಯರಾಗಿದ್ದರು. ಊಟಕ್ಕೆ ಬಂದ ಎಲ್ಲ ಬ್ರಾಹ್ಮಣರ ಪಂಕ್ತಿಯಲ್ಲಿ ಶ್ರೀ ಸಿದ್ಧಾರೂಢರು ಕುಳಿತಿದ್ದನ್ನು ಪ್ರತ್ಯಕ್ಷ ಕಂಡಿದ್ದರು. ಆದರೆ ಅವರು ಹೇಗೆ ಮಾಯವಾದರೆಂಬುದು ಎಲ್ಲರಿಗೂ ಸೋಜಿಗವನ್ನು ಉಂಟು ಮಾಡಿತು. ಎಲ್ಲರ ಊಟ ಮುಗಿದ ಮೇಲೆ ಆ ಸಂತರಿಬ್ಬರು ರಾಮರಾಯರನ್ನೇ ಮುಂದೆ ಮಾಡಿಕೊಂಡು ಬ್ರಾಹ್ಮಣ ಸಮಾಜದವರೊಂದಿಗೆ ಸಿದ್ಧ ಆಶ್ರಮಕ್ಕೆ ಬಂದರು. ಆಗ ಸಿದ್ಧಾರೂಢರು ಕೆಲ ಜನ ಭಕ್ತರೊಂದಿಗೆ ವೇದಾಂತ ಚರ್ಚೆ ಮಾಡುತ್ತಾ ಕುಳಿತುಕೊಂಡಿದ್ದರು. ಅವರು ಎರಡು ಗಂಟೆಗಳಿಂದ ಅದೇ ಆಸನದಲ್ಲಿ ಕುಳಿತುಕೊಂಡಿದ್ದಾರೆಂಬ ಸುದ್ದಿಯನ್ನು ಕೇಳಿದಾಗಲಂತೂ ವಿಷಯವು ಮನದಟ್ಟಾಗಿ ಹೋಯಿತು. ಅಂತಹ ಬ್ರಾಹ್ಮಣ ಜ್ಞಾ ಬ್ರಹ್ಮಜ್ಞಾನಿಯಾಗಿರ್ತಕ್ಕಂಥ ಬಗ್ಗೆ ಮಹಾಜ್ಞಾನಿಗೆ ನಾವು ಸಣ್ಣತನದ ಮಾತುಗಳನ್ನಾಡಿದ್ದಕ್ಕೆ ಸಂತರಿಗೆ ತುಂಬ ನಾಚಿಕೆಯಾಗುತ್ತದೆ. ಸಿದ್ಧಾರೂಢರೆದುರು ತಾವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆಯಾಚಿಸಿದರು. ಸರ್ವಜ್ಞರಾದ ಸಿದ್ಧಾರೂಢರು ಮುಗುಳ್ನಗೆ ಬೀರುತ್ತಾ ಅವರಿಗೆ ಸಂತರಲ್ಲಿ ಇರಬೇಕಾದ ಮುಖ್ಯಗಳ ಗುಣಗಳು ಯಾವುವು ಎಂಬುದರ ಬಗ್ಗೆ ತಿಳಿಸಿದರು. ಒಂದು ನೀತಿ ಪ್ರವಚನವನ್ನು ಹೇಳಿ ಅವರಿಗೆ ಒಂದು ಸಂತರಾಗಿ ನೀತಿ ನಿಯಮಗಳ ಬಗ್ಗೆ ಹೇಳುತ್ತಾ ಅವರೆಲ್ಲರನ್ನ ಆಶೀರ್ವದಿಸಿ ಮನೆಗೆ ಕಳಿಸಿದರು. ಅಂದಿನಿಂದ ಆ ಸಂತರು ಸಿದ್ಧಾರೂಢರ ಭಕ್ತರಾಗಿ ನಡೆದು ಕೊಂಡವರಲ್ಲದೆ ಪ್ರತಿ ವರ್ಷ ಪಂಡರಿ ಜಾತ್ರೆಗೆ ಒಂದು ಬಂದಾಗ, ಯಾತ್ರಾ ಬರುತ್ತಿದ್ದಾಗ ತಪ್ಪದೇ ಸಿದ್ಧಾರೂಢರಲ್ಲಿಗೆ ಬಂದು ಅವರ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತಿದ್ದರು. ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನೀತಿ ಬೋಧನೆಯನ್ನು ಪಾರಮಾರ್ಥದ ನೆಲೆಯಲ್ಲೇ ತತ್ವಜ್ಞಾನವನ್ನು ತಿಳಿಸಿ ಹೇಳ್ತಕ್ಕಂಥ ಆರೂಢರು ನಮ್ಮ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಅವರು ಇಲ್ಲವಂದರೂ ಕೂಡ ಅವರು ಹಾಕಿಕೊಟ್ಟ ತತ್ವಗಳು ನಮ್ಮ ಜೀವನವನ್ನು, ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಲು ಮುನ್ನುಡಿಯಾಗಿರ್ತಕ್ಕಂಥ ಜ್ಞಾನವನ್ನು ಕೊಟ್ಟಿದ್ದಾರೆ. ಈ ಜ್ಞಾನವನ್ನು ತಗೊಂಡು ಅನುಭವದ ನುಡಿಗ ನಮ್ಮ ಅಂತರಂಗದಲ್ಲಿ ಅಂತರಂಗದ ಹೃದಯ ಗರ್ಭವನ್ನು ಮುಟ್ಟಿ ನಾನಾರೆಂಬ ಅರಿವಿನ ಮೂಲವನ್ನು ಹುಡುಕಿ ನಮ್ಮ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಲೆಂದು ನನ್ನ ಎಲ್ಲ ಆಧ್ಯಾತ್ಮಿಕ ಮುಮುಕ್ಷಿಗಳು ಹೇಳುತ್ತಾ ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.